ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ತಬಲ ಮತ್ತು ಮಲ್ಲಿ ತಾತನಿಗೆ ಟೀ ಕೊಡೋಕೆ ಅಂತ ಬಂದಿರ್ತಾರೆ. ತಾತನ ನೋಡಿ ತಬಲ, ಇವತ್ತು ಜೈಲಿಂದ ಫೋನ್ ಬಂದಿತ್ತು ಯಜಮಾನ್ರೇ, ಅದು ಅದು ನಾವು ಈ ಥರ ಹೇಳ್ತೀವಿ ಅಂತ ಸಿಟ್ಟಾಗ್ಬೇಡಿ ಯಜಮಾನ್ರೇ, ನಿಮ್ಗೊಂದು ಮಾತು ಹೇಳಬೇಕಿತ್ತು ಅಂತ ಹೇಳಿದಾಗ, ಏನಪ್ಪ ಅದು, ಏನು ಹೇಳಿ ಅಂತ ತಾತ ಹೇಳ್ತಾನೆ. ಅದಕ್ಕೆ ತಬಲ ಮತ್ತು ಮಲ್ಲಿ, ಅದು ಈ ಮನೆಯಲ್ಲಿ ಎಲ್ಲರೂ ಎಷ್ಟು ಖುಷಿಯಾಗಿದ್ದೀವಿ ಅಲ್ವಾ, ನೋಡಿ ಝಾನ್ಸಿ ಮೇಡಮು ಎಷ್ಟು ಬದಲಾಗಿದ್ದಾರೆ, ಅವ್ರ ಜೀವನನೂ ಎಷ್ಟು ಚೆನ್ನಾಗಿದೆ. ಇಂಥ ಖುಷಿಯ ಸಮಯದಲ್ಲಿ ನಿಮ್ಮ ಮಗನೂ ಇಲ್ಲಿ ಇರಬೇಕಿತ್ತು ಯಜಮಾನ್ರೇ, ಹೇಗಾದ್ರೂ ಮಾಡಿ ಅವ್ರನ್ನ ಕ್ಷಮಿಸ್ಬಿಡಿ. ಅವ್ರು ಮಾಡಿರೋ ತಪ್ಪಿಗೆ ಇವಾಗಲೇ ಅವರು ತುಂಬಾನೇ ಶಿಕ್ಷೆ ಅನುಭವಿಸ್ಬಿಟ್ಟಿದ್ದಾರೆ ಅಲ್ವಾ, ದಯವಿಟ್ಟು ಬಿಟ್ಬಿಡಿ ಯಜಮಾನ್ರೇ, ಅವ್ರನ್ನ ಕ್ಷಮಿಸ್ಬಿಡಿ. ಅವ್ರು ಇಲ್ಲಿದ್ರೆ ಎಲ್ಲರೂ ಇನ್ನೂ ತುಂಬಾನೇ ಖುಷಿಯಾಗಿರ್ತಾರಲ್ವಾ ಅಂತ ತಬಲ ಯಜಮಾನ್ರಿಗೆ ಕೇಳಿದಾಗ ಯಜಮಾನ್ರು, ಏಯ್ ನಿಂಗೇನ್ ತಲೆ ಕೆಟ್ಟಿದೇನೋ, ಏನೋ ಮಾತಾಡ್ತಾ ಇದೀಯಾ, ದೊಡ್ಡದಾಗಿ ಬಂದ್ಬಿಟ್ಟ ಇನ್ಫ್ಲೂಯೆನ್ಸ್ ಮಾಡಕ್ಕೆ, ಅವನೆಂತ ಕ್ರೂರಿ ಅಂತ ಗೊತ್ತಾ ನಿನಗೆ? ಗೊತ್ತಿದ್ದು ಗೊತ್ತಿದ್ದು ಆ ರಾಕ್ಷಸನ ಮನೆ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದ್ದೀರಾ, ನೀವು ಮಾಡಕ್ ಬೇರೆ ಕೆಲಸ ಇಲ್ವಾ ಅಂತ ಬೈದು ಅಲ್ಲಿಂದ ಎದ್ದೋಗ್ತಾರೆ ತಾತ. ಈ ಕಡೆ ಝಾನ್ಸಿ ಭೂಮಿಕನ್ ಮನೇಲಿ ಪಾರ್ಟಿ ಮಾಡೋಕೆ ಅಂತ ಹೋಗಿರ್ತಾಳೆ. ಝಾನ್ಸಿ ಕತೆ ಕೇಳಿ ಅರ್ಜುನ್ ಮತ್ತು ಭೂಮಿಕಾ ತುಂಬಾನೇ ಬೇಜಾರಲ್ಲಿ ಕೂತಿರ್ತಾರೆ. ಆಗ ಹೊರಗಡೆ ಅಡ್ಡಾಡ್ತಾ ಇರೋ ಝಾನ್ಸಿನ ನೋಡಿ ಅರ್ಜುನ್, ಏನ್ ಭೂಮಿಕಾ ನೀನು ಕತೆನ ತುಂಬಾನೇ ಚೆನ್ನಾಗಿ ಹೇಳ್ತೀಯಾ ಅಂತ ಹೇಳಿದಾಗ, ನಾನೇನು ಕತೆ ಹೇಳ್ದೆ ಅಂತ ಭೂಮಿಕಾ ಕೇಳ್ತಾಳೆ. ಆಗ ಅರ್ಜುನ್, ಅಲ್ಲ ನಿನ್ನ ಫ್ರೆಂಡ್ ಝಾನ್ಸಿಗೆ ಮದುವೆನೇ ಆಗಿಲ್ಲ, ಅವ್ರಿಗೆ ಗಂಡಸರಂದ್ರೆ ಆಗಲ್ಲ ಅಂತ ಹೇಳಿದೆ, ಆದರೆ ಅವ್ರ ಕೊಳ್ಳಲ್ಲಿ ತಾಳಿ ಇದೆಯಲ್ಲ, ಈ ತಾಳಿ ಅನ್ನೋದು ಆರ್ಟಿಫಿಷಿಯಲ್ ಅಂತೂ ಅಲ್ಲ, ಗಂಡನೇ ಕಟ್ಟಬೇಕಲ್ವಾ, ಅದು ಒಂದು ಗಂಡಸೇ ಕಟ್ಟಬೇಕಲ್ಲ. ಹೌದಲ್ಲ ಅರ್ಜುನ್, ನಾನು ಅಬ್ಸರ್ವೇ ಮಾಡಿಲ್ಲ, ಇರು ಕೇಳ್ತೀನಿ ಏನು ವಿಷಯ ಅಂತ ಅಂತ ಭೂಮಿಕಾ ಹೇಳ್ತಾಳೆ. ಈ ಕಡೆ ಅನಿತನ ಮನೆಯಲ್ಲಿ ಅನಿತನ ತಂದೆ ರಾಘುಗೆ ಕಾಲ್ ಮಾಡ್ತಾನೆ. ರಾಘು ಎಲ್ಲಿದೀಯಪ್ಪ ಅಂತ ಕೇಳಿದಾಗ, ಮಾಮ ನಾನದು ಹೊರಗಡೆ ಇನ್ವಿಟೇಷನ್ ಕೊಡೋಕೆ ಬಂದಿದ್ದೆ, ಹೇಳಿ ಮಾವ ಏನು ಕೆಲಸ ಅಂತ ಅಂತ ಹೇಳಿದಾಗ, ಅಯ್ಯೋ ನಿನಗೆ ಮೊನ್ನೆನೇ ಹೇಳಿದ್ನಲ್ಲಪ್ಪ ನಾನು, ಸಂಪತ್ ಕುಮಾರ್ ಅವರಿಗೆ ಕಾರ್ಡ್ ಕೊಟ್ಟು ಬರಬೇಕು ಅಂತ ಹೇಳಿದ್ನಲ್ಲ, ಮರೆತ್ಬಿಟ್ಟಿಯಾ ಹೇಗೆ? ನೀನು ಇನ್ವಿಟೇಷನ್ ಕೊಡೋದು ನಾಳೆ ಇಟ್ಕೊಂಡ್ಬಿಡಪ್ಪ, ಆದರೆ ಇವತ್ತು ಮಾತ್ರ ನಾವು ಹೋಗಲೇಬೇಕು, ಬೇಗ ಬಾ ಹೋಗಿ ಬರೋಣ ಅಂತ ಹೇಳಿದಾಗ, ಮಾವ ಅದು ನಂಗೆ ಸ್ವಲ್ಪ ಕೆಲಸ ಇದೆ, ನೀವೇ ಕೊಟ್ಟು ಬರ್ಬೋದಲ್ಲ ಅಂತ ಹೇಳಿದಾಗ, ಏ ಅದೆಲ್ಲ ಆಗೋದಿಲ್ಲಪ್ಪ, ನಾನು ಮೊದಲೇ ಹೇಳಿದ್ದೀನಿ ನಿನಗೆ, ಸರಿ ಎಲ್ಲಿದೀಯಾ ಬಾ ಇವಾಗ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ ಅನಿತನ್ ತಂದೆ. ಈ ಕಡೆ ಝಾನ್ಸಿಗೆ ಭೂಮಿಕಾ ಮತ್ತು ಅರ್ಜುನ್ ಬಂದು, ಏನು ಎಲ್ಲ ಮುಗೀತಾ ಕಾಲಲ್ಲಿ ಮಾತಾಡೋದು ಅಂತ ಕೇಳಿದಾಗ, ಹ್ಞೂ ಸರಿ ಆಯಿತು ಅಂತ ಹೇಳಿದಾಗ, ಏನು ಝಾನ್ಸಿ ತುಂಬಾನೇ ಬದಲಾಗ್ಬಿಟ್ಟಿದೀಯಾ, ಮದ್ವೆನೂ ಆಗ್ಬಿಟ್ಟಿದೀಯಾ, ಗಂಡಸರನ್ನ ಅಷ್ಟೊಂದು ದ್ವೇಷ ಮಾಡೋಳು ನೀನು, ಆದ್ರೆ ಇವತ್ತು ಅದೇ ಗಂಡಸ ಜಾತಿ ಒಬ್ಬ ಹುಡುಗನ್ನ ಮದುವೆ ಆಗಿದ್ಯಾ ಅಂದ್ರೆ ಬದಲಾಗಿದ್ಯಾ ಅಂತ ಅರ್ಥ ತಾನೇ ಅಂತ ಹೇಳಿದಾಗ ನಗ್ತಾ ಝಾನ್ಸಿ, ನೆವರ್, ನಾನು ಬದಲಾಗ್ತೀನಾ? ನಾನು ಅದು ಮದುವೆ ಆಗೋದು ಖಂಡಿತ ಸಾಧ್ಯ ಇಲ್ಲ. ನಾನಾಗಿರೋದು ಜಸ್ಟ್ ಒಂದು ತಿಂಗಳಕ್ಕೆ ಕಾಂಟ್ರಾಕ್ಟ್ ಮದುವೆ ಆಗಿದ್ದೀನಿ. ಅದು ನಮ್ಮ ತಾತ ಆಸ್ತಿ ಬೇಕಂದ್ರೆ ಮದುವೆ ಆಗ್ಲೇಬೇಕು ಅಂತ ಚಕ್ಮೆಟ್ನ ಎದುರಿಗಿಟ್ರು. ಅದಕ್ಕೆ ನಾನು ಈ ದಾರಿನ ಕಂಡ್ಕೊಂಡೆ. ಒಂದು ತಿಂಗಳಿಗೆ ಮದುವೆಗೋಸ್ಕರ ನಾನು ಇಂಟರ್ವ್ಯೂ ಇಟ್ಟಿದ್ದೆ. ಅದರಲ್ಲಿ ಗೆದ್ದವನೇ ರಾಘು. ರಾಘುನ ಸ್ವಾಭಿಮಾನ ನಂಗೆ ತುಂಬಾನೇ ಇಷ್ಟ ಆಯಿತು. ಅದಕ್ಕೆ ಅವನ್ನ ನಾನು ಕಾಡಿಸಿ ಪೀಡಿಸಿ ಅವನ್ನ ಮದುವೆ ಆಗಿದ್ದೀನಿ. ಒಂದು ತಿಂಗಳಾಯಿತು, ಅವನ್ನ ಕಳಿಸ್ಕೊಟ್ಟೆ. ಇಲ್ಲಿಗೆ ಅಗ್ರಿಮೆಂಟ್ ಮುಗೀತು, ನಾ ಎಲ್ಲ ಆಸ್ತಿ ನನ್ನ ಕೈ ಸೇರ್ತು. ಅಷ್ಟು ಬಿಟ್ಟರೆ ಈ ಗಂಡಸ ಜಾತಿನ ನಾನು ಯಾವತ್ತೂ ದ್ವೇಷ ಮಾಡ್ತಾನೆ ಇರ್ತೀನಿ, ಸಾಯೋವರೆಗೂ ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತಾನೆ ಇರ್ತಾಳೆ ಝಾನ್ಸಿ. ಈ ಕಡೆ ರಾಘುಗೆ ತುಂಬಾನೇ ಟೆನ್ಷನ್ ಆಗಿರುತ್ತೆ. ಅಯ್ಯೋ ತರುಣ್, ಏನೋ ಮಾಡ್ಲಿ, ಹೇಗೋ ಹೋಗ್ಲಿ, ಹೋದ್ರೆ ಸಿಕ್ಕಾಕೊಂಡ್ಬಿಡ್ತೀನಲ್ವೋ, ಏನಾದ್ರೂ ಐಡಿಯಾ ಕೊಡು ಅಂತ ತರುಣ ಕೇಳುವಾಗ, ಏ ನನಗೆ ಮೊದಲೇ ಹೇಳಿದ್ನಪ್ಪ, ಇದೆಲ್ಲ ನಿನಗೆ ಬೇಡ, ಸುಮ್ಮನೆ ಝಾನ್ಸಿ ಮೇಡಮ್ ಜೊತೆಗೆ ಇದ್ಬಿಡು ಅಂತ. ಆದ್ರೆ ನೀನು ನನ್ನ ಮಾತೆಲ್ಲಿ ಕೇಳ್ತೀಯಾ? ಏನು ಮಾಡೋಕ್ಕಾಗಲ್ಲಪ್ಪ, ಬಂದಿದ್ದನ್ನ ಅನ್ಭವಿಸು ಅಂತ ಹೇಳಿದಾಗ ಏನ್ ಮಾಡ್ಬೇಕು ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಪಲ್ಲವಿಗೆ ಫೋನ್ ಮಾಡಿ ಕೇಳ್ತೀನಿ, ಅವಳೇನಾದ್ರೂ ಐಡಿಯಾ ಕೊಟ್ರೆ ಕೊಡ್ಬೋದು ಅಂತ ಪಲ್ಲವಿಗೆ ಕಾಲ್ ಮಾಡ್ತಾನೆ. ಆ ಕಡೆ ಪಲ್ಲವಿ, ಹೇಳೋಣ ಅಂತ ಹೇಳಿದಾಗ, ಪಲ್ಲವಿ ನಿನ್ನಿಂದ ಸ್ವಲ್ಪ ಸಹಾಯ ಆಗ್ಬೇಕಿತ್ತು ಅಂತ ರಾಘು ಕೇಳಿದಾಗ, ಹೇಳೋಣ ಏನು ಅಂತ ಅಂತ ಹೇಳಿದಾಗ, ಇಲ್ಲಮ್ಮ ಅದು ನಿಮ್ಮ ಮಾವ ಹೇಳಿದ್ರು ಸಂಪತ್ ಕುಮಾರ್ ಅವ್ರಿಗೆ ಕಾರ್ಡ್ ಕೊಟ್ಟು ಬರ್ಬೇಕು ಅಂತ, ಆದ್ರೆ ಅವ್ರ ಮನೆಗೆಲ್ಲ ಹೋಗೋಕ್ಕಾಗಲ್ಲ, ಯಾಕಂದ್ರೆ ತಾತನ್ಗೆ ಹುಷಾರಿಲ್ವಲ್ಲ, ಅದಕ್ಕೆ ಹೋಗೋದು ಬೇಡ, ನೀನೇ ಏನಾದರೂ ಹೇಳಿ ಮ್ಯಾನೇಜ್ ಮಾಡ್ಬಿಡು ಅಂತ ಹೇಳಿದಾಗ, ಏನು ನಾನು ಮ್ಯಾನೇಜ್ ಮಾಡ್ಬೇಕಾ? ಏನೂ ಆಗೋದಿಲ್ಲ, ಅಗ್ರಿಮೆಂಟ್ ಎಲ್ಲ ನಿನ್ನೆ ಮುಗೀತಲ್ವಾ, ಏನು ತಲೆ ಕೆಡಿಸ್ಕೋಬೇಡ, ನೀನು ಬರ್ತಾ ಇದೀಯಾ ಅಷ್ಟೇ, ಅವಳು ಝಾನ್ಸಿನ ಎಲ್ಲ ಹ್ಯಾಂಡಲ್ ಮಾಡ್ಕೋತಾಳೆ, ನೀನೇನು ತಲೆ ಕೆಡಿಸ್ಕೋಬೇಡ, ಮನೆಗೆ ಬಾ ಅಂತ ಹೇಳಿ ಕಾಲ್ನ ಕಟ್ ಮಾಡ್ಬಿಡ್ತಾಳೆ ಪಲ್ಲವಿ. ಈ ಕಡೆ ಭೂಮಿಕಾ ಮತ್ತು ಅರ್ಜುನ್ ಸ್ಯಾಂಡ್ವಿಚ್ ಮಾಡ್ತಾ ಇರ್ತಾರೆ. ಆಗ ಝಾನ್ಸಿ ಬಗ್ಗೆ ಮಾತಾಡ್ತಾ, ನೋಡಿದೀಯಾ ಭೂಮಿಕಾ, ಝಾನ್ಸಿ ಮನ್ಸಲ್ಲಿ ಆ ರಾಘುನೇ ಇದ್ದಾನೆ, ಅವಳು ಅವನ್ನ ಮರೆಯೋಕೆ ಅಂತ ಇಲ್ಲಿಗೆ ಬಂದಿದ್ದಾಳೆ, ಅವಳಿಗೆ ಅವನ ಮೇಲೆ ತುಂಬಾನೇ ಪ್ರೀತಿ ಇದೆ, ಆದ್ರೆ ಅವಳು ತೋರಿಸ್ಕೋತಾ ಇಲ್ಲ ಅಷ್ಟೇ ಅಂತ ಮಾತಾಡ್ಕೋತಾ ಇರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಅರ್ಜುನ್ ಸ್ಯಾಂಡ್ವಿಚ್ ಮಾಡ್ಕೊಂಡು ಗಾರ್ಡನ್ ಏರಿಯಾಗೆ ಬರ್ತಾನೆ. ಅಲ್ಲಿ ಝಾನ್ಸಿ ಮತ್ತು ಭೂಮಿಕಾ ಕೂತ್ಕೊಂಡಿರ್ತಾರೆ. ಅವ್ರನ್ನ ನೋಡಿ ತುಂಬಾನೇ ಪ್ರೀತಿಯಿಂದ ಭೂಮಿಕನ್ನ ಮಾತಾಡಿಸ್ತಾನೆ. ನೋಡು ಭೂಮಿಕಾ, ನಿನ್ಗೋಸ್ಕರ ನಾನು ಸ್ಯಾಂಡ್ವಿಚ್ ಮಾಡ್ಕೊಂಡ್ ಬಂದಿದ್ದೀನಿ, ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳು. ನನ್ನ ಪ್ರೀತಿನ ಇದರಲ್ಲಿ ಮಿಕ್ಸ್ ಮಾಡಿ ನಿಂಗೆ ಸ್ಯಾಂಡ್ವಿಚ್ ಮಾಡಿದ್ದೀನಿ, ತಿನ್ನು ತಿನ್ನು ಅಂತ ಸ್ಯಾಂಡ್ವಿಚ್ನ ಕೊಡ್ತಾನೆ. ಆಗ ಅದನ್ನು ಟೇಸ್ಟ್ ಮಾಡಿ, ವಾವ್ ತುಂಬಾನೇ ಚೆನ್ನಾಗಿ ಮಾಡಿದೀಯ ಅರ್ಜುನ್, ಗ್ರೇಟ್ ನೀನು ಅಂತ ಭೂಮಿಕಾ ಅರ್ಜುನ ಹೊಗಳ್ತಾಳೆ. ಹೊಗಳಿದಾಗ ಅರ್ಜುನ್, ಓಕೆ ನೀವು ತಿಂತಾ ಇರಿ, ನಾನು ಡಿನ್ನರ್ಗೆ ಏನಾದರೂ ರೆಡಿ ಮಾಡ್ತೀನಿ ಅಂತ ಒಳಗಡೆ ಹೋಗ್ತಾನೆ. ಅರ್ಜುನ್ ಒಳಗಡೆ ಹೋದ್ಮೇಲೆ ಝಾನ್ಸಿ, ಪರವಾಗಿಲ್ಲ ಭೂಮಿಕಾ, ನಿಮ್ಮ ಮನೆಯವರು ನಿಂಗೆ ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ಕೇರಿಂಗ್ ಅಲ್ವಾ ಅಂತ ಹೇಳಿದಾಗ, ಹೌದು ಝಾನ್ಸಿ, ಅವ್ರು ನಂಗೆ ತುಂಬಾ ಪ್ರೀತಿ ಮಾಡ್ತಾರೆ. ನಮ್ಮ ಮದುವೆ ಹೇಗಾಯಿತು ಅಂತ ನಿನಗೆ ಗೊತ್ತಾ, ನಾವು ಹೇಗೆ ಮೀಟಾದ್ವಿ ಅಂತ ನಿನಗೆ ಗೊತ್ತಾ ಅಂತ ಕೇಳಿದಾಗ, ಏನಾಯಿತು ಅಂತ ಝಾನ್ಸಿ ಕೇಳಿದಾಗ, ನಮ್ಮಿಬ್ಬರು ಫಸ್ಟ್ ಭೇಟಿಯಾಗಿರೋದು ರೈಲ್ವೆ ಟ್ರ್ಯಾಕ್ ಮೇಲೆ. ಸೂಸೈಡ್ ಮಾಡ್ಕೊಳ್ಳೋಣ ಅಂತ ಹೋಗಿದ್ದೆ ನಾನು, ಆದರೆ ಅವತ್ತು ನನ್ನ ಕಾಪಾಡಿದ್ದು ಅರ್ಜುನ್. ತುಂಬಾ ನೋವಲ್ಲಿದ್ದ ನನ್ನ ಕರ್ಕೊಂಬಂದು ಮನೇಲಿ ಇಟ್ಕೊಂಡು ಆಶ್ರಯ ಕೊಟ್ಟರು, ತುಂಬಾ ಮಗು ಥರ ನೋಡ್ಕೊಂಡ್ರು. ಆದರೆ ಒಂದಿನ ಕೂಡ ನನ್ನ ಮೇಲೆ ಕೆಟ್ಟ ದೃಷ್ಟಿ ಇಟ್ಕೊಂಡು ಅವ್ರು ನೋಡಲಿಲ್ಲ, ಮಿಸ್ಬಿಹೇವ್ ಅಂತೂ ಅವ್ರು ಮಾಡೋಕೆ ಹೋಗಿಲ್ಲ. ನನಗೆ ಕೆಲವೊಂದು ಸಾರಿ ತುಂಬಾ ಭಯ ಆಗ್ಬಿಡ್ತಿತ್ತು, ಏನು ಮಾಡ್ತಾರೋ ಏನೋ ಅಂತ. ಆದರೆ ಅವರು ಒಂದಿನನೂ ನನ್ನ ಟಚ್ ಕೂಡ ಮಾಡಲಿಲ್ಲ. ಅದಕ್ಕೆ ನನಗೆ ಅವ್ರು ತುಂಬಾ ಇಷ್ಟ ಆಗ್ಬಿಟ್ರು. ಅದಕ್ಕೆ ನಾನೇ ಅವ್ರಿಗೆ ಪ್ರಪೋಸ್ನೂ ಮಾಡಿಬಿಟ್ಟೆ. ನೋಡು, ಇವತ್ತು ನನ್ನ ಮದುವೆಯಾಗಿ ಎಷ್ಟು ಖುಷಿಯಾಗಿದ್ದೀನಿ. ಒಂದು ಸಾರಿ ನನ್ನ ಕಾಲು ಉಳುಕ್ದಾಗ ಅವರೇ ನನ್ನ 2 ದಿವಸ ಹೊತ್ಕೊಂಡು ಅಡ್ಡಾಡಿದ್ದಾರೆ ಗೊತ್ತಾ ಅಂತ ಹೇಳುವಾಗ ಝಾನ್ಸಿ ರಘು ಜೊತೆ ಕಳೆದಿರೋ ಪ್ರತಿಯೊಂದು ಕ್ಷಣನೂ ನೆನಪು ಮಾಡ್ಕೊಂಡು ಹೋಗ್ತಾಳೆ. ಆಗ ಭೂಮಿಕಾ, ಪ್ರತಿಯೊಂದು ಗಂಡಸರು ಕೆಟ್ಟವರಾಗಿರಲ್ಲ ಝಾನ್ಸಿ, ಕೆಲವೊಬ್ಬರು ಒಳ್ಳೆಯವರು ಇರ್ತಾರೆ, ಅದನ್ನ ನಾವು ಅರ್ಥ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು ಅಷ್ಟೇ ಅಂತ ಝಾನ್ಸಿಗೆ ತನ್ನ ಜೀವನದಲ್ಲಿ ನಡೆದಿರೋ ಘಟನೆಗಳೆಲ್ಲ ವಿವರಿಸಿ ಹೇಳ್ತಾ ಇರ್ತಾಳೆ. ಈ ಕಡೆ ರಾಘುಗೆ ತುಂಬಾನೇ ಟೆನ್ಷನ್ ಆಗಿರುತ್ತೆ, ಏನ್ ಮಾಡ್ಲಿ ಅಂತ ಅವನಿಗೆ ಯೋಚನೆನೇ ಬರ್ತಾ ಇರೋದಿಲ್ಲ. ಆಗ ತರುಣ್, ಯೋ ಬಿಟ್ಬಿಡ, ಹೋಗಿ ಹೇಳ್ಬಿಡು ಏನಾಗಿದೆ ಅಂತ, ಎರಡರಲ್ಲಿ ಒಂದಾಗುತ್ತಲ್ವಾ, ನನಗೇನೋ ನೀನ್ ಝಾನ್ಸಿ ಮೇಡಮ್ ಹತ್ರನೇ ಇರೋದು ಒಳ್ಳೇದು ಅನ್ಸುತ್ತಪ್ಪ, ನೀನ್ ಸುಮ್ ಸುಮ್ನೆ ಏನೇನೋ ಹೇಳ್ಕೊಂಡು ಮಾಡ್ಕೊಂಡು ತಲೆ ಕೆಡಿಸ್ಕೊಂಡು ಕೂತಿದ್ದೀ ಅಂತ ತರುಣ್ ಹೇಳಿದಾಗ ತುಂಬಾನೇ ಸಿಟ್ಟಿಂದ ರಾಘು, ಏಯ್ ನಿನಗೇನ್ ತಲೆ ಕೆಟ್ಟಿದ್ಯೇನೋ, ಪದೇ ಪದೇ ಅದನ್ನ ಹೇಳಿ ಯಾಕೋ ನನ್ನ ತಲೆ ಕೆಡಿಸ್ತಿದೀಯಾ, ನನ್ನ ಜೊತೆಗೆ ಇರೋದಿದ್ರೆ ಇರು, ಇಲ್ಲಂದ್ರೆ ಹೊರಟೋಗೋ ಅಂತ ಬೈದ್ಬಿಡ್ತಾನೆ. ಆಗ ತರುಣ್ ಬಂದು, ಏನು ಮಾಡೋಕ್ಕಾಗಲ್ಲಪ್ಪ, ನೀನು ಎಂಥದೇ ಪರಿಸ್ಥಿತಿಯಲ್ಲಿ ನಾನು ನಿನ್ನ ಜೊತೆಗಿರ್ತೀನಿ, ಸರಿ ಅದೇನಾಗುತ್ತೋ ನೋಡೋಣ ಅಂತ ಮಾತಾಡ್ಕೋತಾರೆ. ಈ ಕಡೆ ಝಾನ್ಸಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾಳೆ. ಅವಳಿಗೆ ಪ್ರತಿ ಒಂದು ಮಾತು ಭೂಮಿಕಾ ಆಡಿರೋ ಮಾತೇ ನೆನಪು ಬರ್ತಾ ಇರುತ್ತೆ. ಭೂಮಿಕಾ ಆಡಿರೋ ಮಾತಿಗೂ ನನ್ನ ಲೈಫಲ್ಲಿ ನಡೆದಿರೋ ಘಟನೆಗೂ ಏನು ಸಂಬಂಧ, ನಾನ್ಯಾಕೆ ನನ್ನ ಜೀವನದಲ್ಲಿ ಕಂಪೇರ್ ಮಾಡ್ಕೊಂಡು ಎಲ್ಲನೂ ನೋಡ್ತಾ ಇದ್ದೀನಿ, ಆ ರಾಘು ಯಾಕೆ ನನಗೆ ಪದೇ ಪದೇ ನೆನಪಾಗ್ತಾ ಇದ್ದಾನೆ, ಅವ್ನ ನೆನಪಿಂದ ಹೊರಗಡೆ ಬರೋಕೆ ಅಂತ ನಾನು ಇಲ್ಲಿ ಬಂದಿದ್ದೀನಿ, ಆದರೆ ಅವನ್ನ ಮರೆಯೋಕೆ ಆಗ್ತಾ ಇಲ್ಲಲ್ಲ ಅಂತ ಹೇಳುವಾಗ ಝಾನ್ಸಿಗೆ ರಾಘುದು ಕಾಲ್ ಬರುತ್ತೆ. ಆ ಕಡೆಯಿಂದ ರಾಘು ಕಾಲ್ ಮಾಡಿರ್ತಾನೆ. ಅದನ್ನ ನೋಡಿ ಅರ್ಜುನ್, ಝಾನ್ಸಿ ಅವರೇ ನಿಮಗೊಂದು ಕಾಲ್ ಬರ್ತಾ ಇದೆ, ಅದೇನು ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ ಬಿಡಿ ಅಂತ ಹೇಳಿದಾಗ ಅರ್ಜುನ್ ಅದನ್ನ ನೋಡಿ ಯಾರೋ ರಾಘು ಅಂತ ಬರ್ತಾ ಇದೆ ಅಂತ ಹೇಳಿದಾಗ, ಹಾ ರಾಘುನಾ ಅಂತ ಸಡನ್ಲಿ ಫೋನ್ನ ತಗೊಳಕ್ಕೆ ಅಂತ ಹೋಗ್ತಾಳೆ. ಆಗ ಸಡನ್ಲಿ ಅರ್ಜುನ ನೋಡಿ, ಓ ಅದ ಇರ್ಲಿ ಬಿಡಿ, ಏನೋ ಇಂಪಾರ್ಟೆಂಟ್ ಇಲ್ಲ ಅಂತ ಸುಳ್ಳು ಹೇಳಿ ಸುಮ್ಮನೆ ಆಗ್ತಾಳೆ. ಆಗ ಅರ್ಜುನ್ ಅಲ್ಲಿಂದ ಹೊರಟೋದಾಗ ರಾಘುನ್ ಫೋನ್ ತಗೊಂಡು, ಅಯ್ಯೋ ಇವನ್ ಯಾಕೆ ಫೋನ್ ಮಾಡ್ತಾ ಇದ್ದಾನೆ, ಏನು ತೊಂದರೆನೋ ಏನೋ ಅಂತ ಫೋನ ರಿಸೀವ್ ಮಾಡ್ತಾಳೆ. ಆ ಕಡೆಯಿಂದ ಅರ್ಜುನ್, ಮೇಡಮ್ ನಿಮ್ಗೊಂದು ವಿಷಯ ಹೇಳಬೇಕಿತ್ತು ನಾನು ಅಂತ ಹೇಳಿದಾಗ, ಏನು ಹೇಳು ಅಂತ ಝಾನ್ಸಿ ಹೇಳ್ತಾಳೆ. ಮೇಡಮ್ ಅದು ಅನಿತರ ಮಾವ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ ಕಾರ್ಡ್ ಕೊಡೋಕೆ, ಅದರಲ್ಲೂ ನನ್ನ ಜೊತೆಗೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್, ಏನಾದರೂ ಸಹಾಯ ಮಾಡಿ ಅಂತ ಹೇಳಿದಾಗ, ನಾನೇನು ಮಾಡೋಕ್ಕಾಗಲ್ಲ ರಾಘು, ನಾ ಹೊರಗಡೆ ಇದ್ದೀನಿ, ಇಡು ಫೋನು ಅಂತ ಕಾಲ್ನ ಕಟ್ ಮಾಡ್ಬಿಡ್ತಾಳೆ ಝಾನ್ಸಿ. ಈ ಕಡೆ ಮನೇಲಿ ತಾತ ತುಂಬಾನೇ ಬೇಜಾರು ಮಾಡಿಕೊಂಡು ದೇವ್ರ ಮುಂದೆ ಹತ್ಕೊಂಡು ನಿಂತ್ಕೊಂಡಿರ್ತಾರೆ. ದೇವ್ರೇ, ನಾನು ನಿನಗೆ ಇಷ್ಟು ದಿನ ನಾನೇನು ಕೇಳ್ಕೊಂಡಿಲ್ಲಪ್ಪ, ಆದರೆ ಇವತ್ತು ಕೇಳ್ಕೊತಾ ಇದ್ದೀನಿ. ನನ್ನ ಮಗ ಇದಾನಲ್ಲ, ಆ ಕೆಟ್ಟ ಹುಳನ ಜೈಲಿಂದ ಯಾವತ್ತೂ ಬಿಡುಗಡೆ ಮಾಡಬೇಡಪ್ಪ, ನಮ್ಮ ನೆಮ್ಮದಿನ ಹಾಳು ಮಾಡ್ಬಿಡ್ತಾನೆ, ಎಲ್ಲರೂ ಎಷ್ಟು ಖುಷಿಯಾಗಿದ್ದೀವಿ, ನನ್ನ ಮೊಮ್ಮಗಳ ಜೀವನನ ಹಾಳು ಮಾಡ್ಬಿಡ್ತಾನೆ, ದಯವಿಟ್ಟು ಅರ್ಥ ಮಾಡ್ಕೊಳಪ್ಪ, ಬೇಕಾದ್ರೆ ನನ್ನ ಪ್ರಾಣ ತೊಗೊಂಬಿಡು, ನನಗೇನೋ ಬೇಜಾರಿಲ್ಲ, ಆದರೆ ಆ ಕೆಟ್ಟ ಹುಳನ ಮಾತ್ರ ಹೊರಗಡೆ ಬಿಡಬೇಡ, ಅಲ್ಲೇ ಅವನು ನಳ್ಳಿ ನಳ್ಳಿ ಸಾಯ್ಬೇಕು, ಆ ಥರ ಮಾಡಿಬಿಡು, ಆದರೆ ಅವನು ಹೊರಗಡೆ ಮಾತ್ರ ಬಿಡಕ್ಕೆ ಹೋಗ್ಬೇಡ ಅಂತ ದೇವ್ರ ಹತ್ರ ಬೇಡ್ಕೋತಾ ಇರ್ತಾನೆ. ಈ ಕಡೆ ಭೂಮಿಕಾ ಮತ್ತು ಅರ್ಜುನ್ ಮಾತಾಡ್ಕೊಂಡು ಕೂತಿರ್ತಾರೆ. ಅಲ್ಲ, ಝಾನ್ಸಿ ಇಲ್ಲಿಗೆ ಬಂದಿರೋದು ಯಾಕೆ ಅಂತ ನಿಂಗೆ ಗೊತ್ತಾ ಭೂಮಿಕಾ ಅಂತ ಹೇಳಿದಾಗ, ಅದೇ ಪಾರ್ಟಿ ಮಾಡೋಕೆ ಅಂತ ಭೂಮಿಕಾ ಹೇಳ್ತಾಳೆ. ಇಲ್ಲ, ಅವಳಿಗೆ ಅರ್ಜುನ ಮರೆಯೋಕೆ ಆಗ್ತಾ ಇಲ್ಲ, ಅದಕ್ಕೆ ಅವಳು ಇಲ್ಲಿಗೆ ಬಂದಿದ್ದಾಳೆ, ಸ್ವಲ್ಪ ಹೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದರೆ ಅವಳು ಮರಿಬೋದು ಅಂದ್ಕೊಂಡಿದ್ದಾಳೆ, ಆದರೆ ಅವಳಿಗೆ ಗೊತ್ತಿಲ್ಲ ಅವಳು ತುಂಬಾನೇ ಪ್ರೀತಿಸ್ತಾಳೆ ರಾಘುನ ಅಂತ. ಅವಳಿಗೆ ಕೇಳಿದರೆ ಅವಳು ಅಂತೂ ಹೇಳೋದಿಲ್ಲ, ಯಾಕಂದರೆ ಅವಳಿಗೆ ಈಗೋ ಜಾಸ್ತಿ ಇದೆ, ಅದರಲ್ಲೂ ಗಂಡಸರ ಮೇಲೆ ತುಂಬಾನೇ ಸಿಟ್ಟಿದೆ. ಅದಕ್ಕೆ ಅವರಿಬ್ಬರು ಒಂದು ಮಾಡೋಕ್ಕೆ, ಅವಳಿಗೆ ಅರ್ಥ ಮಾಡಿಸೋಕೆ ನಾವೇ ಏನಾದರೂ ಮಾಡಬೇಕಲ್ಲ ಅಂತ ಹೇಳಿದಾಗ ಅರ್ಜುನ್ ಒಂದು ಡಬ್ಬಿಯಲ್ಲಿ ಏನೋ ಒಂದು ಪೌಡ್ರನ್ನ ತೋರಿಸ್ತಾನೆ. ಇವತ್ತು ರಾತ್ರಿ ಇದನ್ನ ಹಾಕಿ ಅವಳಿಗೆ ಕುಡಿಸ್ತೀನಿ, ನೋಡೋಣ ಏನಾಗುತ್ತೆ ಅಂತ ಅಂತ ಹೇಳಿದಾಗ ಶಾಕಲ್ಲಿ ಭೂಮಿಕಾ ನೋಡ್ಕೊಂಡು ಕೂತ್ಬಿಡ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.